ಚೆನ್ನಾಗಿದೆ ಅಣ್ಣ, ಒನ್ ಮೋರ್ ಒನ್ ಮೋರ್ ಅನ್ಬೇಕು ಹಂಗೆ.
Sir super sir, famous sir. ಯಾರಾದರೂ ಕುರುಡಾದ್ರೂ ಕರ್ಕೊಂಬಂದು ಬಿಡ್ತಾನೆ ಸರ್. ಎಲ್ಲ ಬೆಂಗಳೂರಲ್ಲೆಲ್ಲ ಇಲ್ಲೇ ಬರ್ತಾರೆ ಸರ್, ತುಂಬ ಜನ ಲೊಕೇಶನ್ ಹಾಕೊಂಡ್ ಬರ್ತಾರೆ ಇಡ್ಲಿ ಮಾಮೂಲಿ.
ಇದು ಶುರುವಾಗಿ ನಲವತ್ತೈದು ವರ್ಷ ಆಯಿತು. ಫಸ್ಟು ನಮ್ಮ ಮಾಮ ಮಾಡಿದರು, ಓನರ್ ಮಾಮ ಮಾಮ ಓನರ್ ಮಾಮ ಮಾಡಿದರು.
ಏನಪ್ಪಾ, ನೀವು ಹಾಸನದ ಕಡೆಯವರಾ? ನಿಮ್ಮ ಮಾತಲ್ಲೇ ಗೊತ್ತಾಯ್ತು.
ಅವ್ರ ಅವನಂದ್ರೆ ಬಿಟ್ಬಿಟ್ಟಾರೆ.
ಅದ್ರಾಗ ಏನೈತಿ, ನಮ್ ಕಡೆಯಾಗ ಅವನಂದ್ರ ರಾಜ್ಯ ಪ್ರಶಸ್ತಿ ಕೊಟ್ಟಂಗ.
ನಮ್ ಕಡೆ ಅವನಂದ್ರೆ ಕಲತಾಗೆ ಪ್ರಶಸ್ತಿ ಕೊಟ್ಬಿಡ್ತಾರೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Kannada food factory YouTube channel. ನಾನು ನಿಮ್ಮ ಚೇತನ. ಇವತ್ತು ನಾವು ನಮ್ಮ ಜನ್ಮಸ್ಥಳ ಹಾಸನದಲ್ಲಿದ್ದೀವಿ.
ಸರ್, ಇದು ನಿಮ್ಮೂರ?
ನಮ್ಮೂರು, ನಾನು ಹುಟ್ಟು ಬೆಳೆದಿದ್ದು.
ಇವಾಗ hassan ಡೈರಿ ಎಂಟ್ರಿ ಆದ್ವಿ. ನಾನು ಹಾಸನವನಾಗಿರೋದ್ರಿಂದ ನಾನೇ ಕರ್ಕೊಂಡು ಹೋದರೆ ನಿಮಗೆ ಅದು ಮಸ್ಟ್ ಮಜಾ ಇರಲ್ಲ. ರಿಯಾಲಿಟಿ ಚೆಕ್ ಮಾಡೋಣ ಹಾಸನದಲ್ಲಿ. ಇವಾಗ ನಾನು ಸುಮ್ಮನೆ ಇಲ್ಲಿ ಕೇಳ್ತೀನಿ, ಆಟೋದವ್ರು ಇದ್ದಾರೆ, ಆಟೋ ಸ್ಟ್ಯಾಂಡ್ ಇದೆ. ಇದು ಡೈರಿ ಸರ್ಕಲ್ಲು. ನೀವು hassan ಎಂಟ್ರಿ ಆದ ತಕ್ಷಣ ಸಿಗುವಂಥದ್ದು. ಅಣ್ಣ, ಇಲ್ಲಿ ಟಿಫನ್ನು ಚೆನ್ನಾಗಿರೋಂಥದ್ದು ಹೋಟೆಲ್ ಯಾವುದು?
ಗೊಮಟಾದ್ರಿ ಯಾವ್ದು ಚೆನ್ನಾಗಿದೆ.
ಗೊಮಟಾದ್ರಿ ಚೆನ್ನಾಗಿದೆ. ಅದು ಬಿಟ್ಟರೆ ಗಜಾನನ ಯಾವುದು?
ಗಜಾನನ ಚೆನ್ನಾಗೈತೆ. ಗಜಾನನ ಅದೇ ಗೊಮಟಾದ್ರಿ ರೋಡಲ್ಲೇ ಮೇಕ್ ಹೋಗ್ಬೇಕು.
ಗಜಾನನ ಮತ್ತೆ ಗೊಮಟಾದ್ರಿ ಎರಡು ಚೆನ್ನಾಗಿದೆ. ಗೊಮಟಾದ್ರಿ ಮತ್ತೆ ಗಜಾನನ ಎರಡು ಬೇರೆ ಬೇರೆ.
ಗೊಮಟಾದ್ರಿ ಬೇರೆ ಬೇರೆ, ಗಜಾನನ ಮೇಲ್ಗಡೆಗೆ ಐತೆ. ಅದು ದೋಸೆ ಎಲ್ಲ ಸೂಪರ್. ಅಲ್ಲಿ
ಇಡ್ಲಿ ಎಲ್ಲಿ ಸಿಗುತ್ತೆ ಚೆನ್ನಾಗಿರೋದು?
ಗಜಾನನದಲ್ಲಿ ಸಿಗುತ್ತೆ, ಇಡ್ಲಿ ಮಾಮೂಲು ಸಿಗುತ್ತೆ.
ಇಡ್ಲಿ ಮಾಮು ಕೇಳಿದ್ದೆ ನಾನು. ಇಡ್ಲಿ
ಇಡ್ಲಿ ಮಾಮು ಹಾಸನಾಂಬ ಟೆಂಪಲ್ ಈ ರೋಡ್ ಸ್ಟ್ರೈಟ್ ಹೋಗ್ಬೇಕು.
ಫೇಮಸ್ ಅದು?
ಇಡ್ಲಿ ಮಾಮು ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತಾ?
ಹಾಸನಕ್ಕೆ ಅದೇ ಫೇಮಸ್ ಇಡ್ಲಿ.
ಹೌದಾ? ಇಡ್ಲಿ ಮಾಮು ಅಂದ್ರೆ ತುಂಬಾ ಫೇಮಸ್.
ಈ ರೋಡ್ ಸ್ಟ್ರೈಟ್ ಹೋಗಿ ಸಿಗ್ನಲ್ ಬಿಟ್ಟು ಸ್ಟ್ರೈಟ್ ಹೋಗಿ ಅಲ್ಲೇ ಲೆಫ್ಟಿಗೆ ತಾನ್ ಮತ್ತೆ ರೈಟಿಗೆ ಅಲ್ಲೇ ಇದೆ.
ಓಕೆ,
ಇಡ್ಲಿ ಮಾಮು ಹೋಗಿ.
ಅಜ್ಜಿ, ಇಡ್ಲಿ ಮಾಮು ಹೋಟ್ಲು ಎಲ್ಲಿ ಬರುತ್ತೆ? ಇಡ್ಲಿ ಮಾಮು ಹೋಟ್ಲು ಚೆನ್ನಾಗಿರುತ್ತಾ? ಇವಾಗ ಎಕ್ಸಾಕ್ಟಾಗಿ ನಾನು ಇಡ್ಲಿ ಮಾಮು ಹೋಟೆಲ್ ಎದುರುಗಡೆ ನಿಂತಿದ್ದೀನಿ. ಹಳೆ ಬಸ್ ಸ್ಟ್ಯಾಂಡಿಂದ ಮೇಲ್ಗಡೆ ಬಂದರೆ ದೊಡ್ಡಗರಡಿ ಬೀದಿ ಅನ್ಸುತ್ತೆ ಇದು. ನಾನು ಅಡ್ರೆಸ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೊಂಡು ಆರಾಮಾಗಿ ಬರ್ಬೋದು. ಬನ್ನಿ, ಇವಾಗ ಒಳಗಡೆ ಹೋಗಿ ಟಿಫನ್ ಮಾಡೋಣ, ಹೇಗಿದೆ ನೋಡೋಣ ಅಂತ. ಇಲ್ಲಿ ನಿಮಗೆ ಸಾಮಾನ್ಯ ಇಮಿಡಿಯೇಟ್ಲಿ ಹೋದರೆ ಸಿಗಲ್ಲ ಟಿಫನು, ಒಂದು ಕಾಲು ಗಂಟೆ ಐದು ನಿಮಿಷ ವೆಯ್ಟ್ ಮಾಡಬೇಕಾಗುತ್ತೆ.
ಹಾಕಿ.
ಚೆನ್ನಾಗಿದೆ ಅಣ್ಣ. ಒನ್ ಮೋರ್ ಒನ್ ಮೋರ್ ಅನ್ಬೇಕು ಹಂಗೆ.
ಏನೇನು ತಗೊಂಡಿದ್ದೀರಾ?
ಇಡ್ಲಿ ಮತ್ತು ಒಂದು ಸೆಟ್ ದೋಸೆ ತಗೊಂಡಿದ್ದೀನಿ.
Okay, thank you. ಇವರೇ ನಿಮ್ಮ ಸ್ನೇಹಿತರು ಇವರೇನಾ?
ಹಾಂ,
ಏನು ಓದ್ತಾ ಇದ್ದೀರಾ?
ಇಂಜಿನಿಯರಿಂಗ್.
ಯಾವ ಕಾಲೇಜ್?
ನಂದು ಇಲ್ಲಿ Hassan government engineering college, dairy centre.
ನಾವು ತುಂಬ ವರ್ಷದಿಂದ ಬರ್ತಾ ಇದೀವಿ ಸರ್, ತುಂಬ ಚೆನ್ನಾಗಿದೆ ಸರ್. ತುಂಬ ವರ್ಷದಿಂದ ಬರ್ತಾ ಇದೀವಿ ಇಲ್ಲಿಗೆ.
ಓಕೆ.
ನಾನೊಂದು ಏಳು ಏಳು ವರ್ಷ ಆಯಿತು ಬರಕತ್ತಿಲ್ಲಿ. ತುಂಬ ಸೂಪರ್ ಚೆನ್ನಾಗಿದೆ. ಇಲ್ಲೇ ತಿನ್ಬೇಕು ಅನಿಸುತ್ತೆ, ಮನೇಲೇ ತಿನ್ಬೇಕು ಅನ್ಸಂಗಿಲ್ಲ, ಅಷ್ಟು ಚೆನ್ನಾಗಿದೆ
ಮನೆಯವ್ರೇನು ಅನ್ನಲ್ವಾ ಡೈಲಿ ಇಲ್ಲೇ ಬಂತಿದ್ರೆ? ಮನೇಲಿ ಏನು ಅನ್ನಲ್ವಾ ಡೈಲಿ ಇಲ್ಲೇ ಬಂದ್ರೆ?
ಸರ್. ಅರ್ಜೆಂಟಿಗೋಸ್ಕರ ಈ ವರ್ಕ್ ಮಾಡಾಕ ಆ ಕಡೆಗೆ ಹೋಗೋ ಟೈಮಲ್ಲಿ ಅರ್ಜೆಂಟಿಗೆ ಮನ್ಯಾಗ ಆಗಿರಲ್ಲ, ಹಂಗಾಗಿ ಇಲ್ಲೇ ಬಂದು ತಿಂದು ಹೋಗ್ಬೇಕು ಅನಿಸ್ತದೆ, ಅಷ್ಟು ಚೆನ್ನಾಗಿದೆ sir. Super
ಹಾಸನಲ್ಲಿ ಬಂದ್ಬಿಟ್ಟು ಇಡ್ಲಿ ಮಾಮು ಅಂದ್ರೆ ಹೋಟೆಲ್ ಅಂದ್ರೆ ಯಾರು
sir, famous sir. ಯಾರಾದರೂ ಕುರುಡಾದರೂ ಕರ್ಕೊಂಬಂದು ಬಿಡ್ತಾನೆ ಇಲ್ಲಿಗೆ ಅಷ್ಟು
ಇಲ್ಲಿ ಬೆಂಗಳೂರು ಮಂಗಳೂರು ಓಡಾಡೋರ್ಗೆ ಏನಾದ್ರು ಹೇಳ್ತೀರಾ?
ಸರ್. ಎಲ್ಲ ಬೆಂಗಳೂರಲ್ಲೆಲ್ಲ ಇಲ್ಲೇ ಬರ್ತಾರೆ ಸರ್, ತುಂಬ ಜನ ಲೊಕೇಶನ್ ಹಾಕ್ಕೊಂಬರ್ತಾರೆ ಇಡ್ಲಿ ಮಾಮಗೆ. Super sir.
ಇದು ಶುರುವಾಗಿ ನಲ್ವತ್ತೈದು ವರ್ಷ ಆಯಿತು.
ನಲವತ್ತೈದು ವರ್ಷ.
ಹ್ಞೂ, ಫಸ್ಟು ನಮ್ಮ ಮಾಮ ಮಾಡಿದರು, ಓನರು ಮಾಮ ಮಾಮ ಓನರ್ ಮಾಮ ಮಾಡಿದರು.
ಯಾರು ಶುರು ಮಾಡಿದ್ದು? ನಿಮ್ಮ ಮಾವ. ಇದು ನೀವು ಮೂರನೇ ತಲೆಮಾರ?
ಹ್ಞೂ, ನಾವು ಇದು ನಾವು ವಹಿಸ್ಕೊಂಡಿದ್ದು.
ಎರಡನೇ ಎರಡನೇ ತಲೆಮಾರು. ಎರಡನೇ ತಲೆಮಾರು.
ಹ್ಞೂ, ಇಲ್ಲಿ ಹೈದ್ರಾಬಾದ್ ದೋಸೆ, ಪ್ಲೈನ್ ದೋಸೆ, ಇಡ್ಲಿ, ಸೆಟ್ ದೋಸೆ, ಪಲಾವು, ಉದ್ದಿನವಡೆ.
ಏನೇನು ಸಿಗುತ್ತೆ ಇಲ್ಲಿ? ಬೆಳಿಗ್ಗೆ ಎಷ್ಟು ಗಂಟೆಗೆ ಓಪನ್ ಮಾಡ್ತೀರಾ?
ಬೆಳಗ್ಗೆ ಏಳು ಗಂಟೆ, ಒಂದು ಗಂಟೆ ಒಂದೂವರೆವರೆಗೂ.
ಏಳು ಗಂಟೆಯಿಂದ ಇಡ್ಲಿ, ದೋಸೆ, ರೈಸ್ ಬಾತ್ ಅಷ್ಟೇ.
ಪಲಾವು, ದೋಸೆ, ಇಡ್ಲಿ, ಉದ್ದಿನವಡೆ.
ರಜೆ ಯಾವತ್ತೂ ಇಲ್ವಾ?
ಯಾವತ್ತೂ ರಜಿಲ್ಲ.
ಒಂದು ಹೈದರಾಬಾದ್ ಕೊಡ ಅಣ್ಣಂಗೆಲ್ಲ, ಹೈದರಾಬಾದ್ ಕೊಡೋಣ ಅಣ್ಣಂಗೆ.
ಯಾವಾಗ ಬಂದರೂ ಸಿಕ್ಕಾಪಟ್ಟೆ ರಶ್ ಆಗಿರುತ್ತೆ.
ಒಂದು ಹತ್ತು ನಿಮಿಷ, ಹತ್ತು ನಿಮಿಷದೊಳಗೆ ಆರ್ಡರ್ ಕೊಟ್ಬಿಡ್ತೀವಿ ವಾಪಸ್ ಅವ್ರದ್ದು.
ಆದ್ರೆ ನಿಮ್ಮ ಹೋಟ್ಲು ಅಷ್ಟು ರಶ್ ಎಲ್ಲೂ ಇಲ್ಲ ಬಿಡಿ.
ಹೆವಿ ರಶ್ ಇರಲ್ಲ, ಎಲ್ಲೂ ಸಿಗಲ್ಲ. ಇಡ್ಲಿ ಎಷ್ಟಾಯ್ತು? ಒಂದಾಯ್ತಾ? ಹಾಂ, ಹೈದರಾಬಾದ್ ದೋಸೆ ಹಾಂ ಕೊಡ್ತೀನಿ ಕುಡ್ಕ.
ಡೈಲಿ ಬರ್ತಾ ಇರ್ತೀವಿ, ಡೈಲಿ ಬರ್ತಾ ಇರ್ತೀವಿ.
ಡೈಲಿ ಬರ್ತೀರಾ? ಏನು ವರ್ಕ್ ಮಾಡ್ತಾ ಇದ್ದೀರಾ?
ಇಲ್ಲಿ ಸುಂದರ ಫೈನಾನ್ಸಲ್ಲಿ ಅಸಿಸ್ಟೆಂಟ್ ಮ್ಯಾನೇಜರ್ ವರ್ಕ್ ಮಾಡ್ತೀನಿ.
ಓಕೆ, ಹೇಗಿದೆ ಟಿಫನ್ ಇಲ್ಲಿ?
ನಮ್ಮ ಕಡೆ ದಾವಣಗೆರೆ ಸ್ಟೈಲ್ ಇದೆ, ಒಳ್ಳೆ ಕಾ ಒಳ್ಳೆ ಖಾರ ಚಟ್ನಿ, ಒಳ್ಳೆ ತುಪ್ಪ ಕೊಡ್ತಾರೆ, ವಿತ್ ಈರುಳ್ಳಿ ಕೊಡ್ತಾರೆ.
ಹೌದಾ? ಹಾಂ ಹಾಂ
ದೋಸೆ ಚೆನ್ನಾಗಿರುತ್ತೆ, ಇಡ್ಲಿನೂ ಚೆನ್ನಾಗಿರುತ್ತೆ.
ಓಕೆ.
ನನಗೆ ಇಷ್ಟ ಆಯ್ತು ಪಲಾವ್ ಇಲ್ಲಿ.
ನೀವು ಎಷ್ಟು ದಿನದಿಂದ hassan ಲ್ಲಿ ಇದ್ದೀರಾ?
ಇನ್ನು ಬಂದು ಟೂ ಮಂತ್ಸ್ ಆಯ್ತು ಈಗ.
ಟೂ ಮಂತ್ಸ್ ಆಯಿತಾ?
ಹಾಂ, ನನಗೂ ಅಷ್ಟು ಗೊತ್ತಿಲ್ಲ, ನಾನು ಟೂ ಮಂತ್ಸ್.
ಅಡ್ರೆಸ್ ಏನಿದು ಹೋಟೆಲ್ದು? ಇದೆಯಾ?
ಇದು ಮಾರ್ಕೆಟ್ ರೋಡ್, ಇದು ಮಾರ್ಕೆಟ್ ರೋಡಲ್ಲ, ಮಾರ್ಕೆಟಲ್ಲಿ ಬರುತ್ತೆ.
ಓಲ್ಡ್ ಬಸ್ ಸ್ಟ್ಯಾಂಡ್ ಎದುರುಗಡೆ. ಹ್ಞೂ ಆ್ಯಕ್ಚುಲಿ ಅಡ್ರೆಸ್ ಏನು ಬೇಕಾಗಿಲ್ಲ ಅನ್ಸುತ್ತೆ. hassan hassan ಲ್ಲಿ ಇಡ್ಲಿ ಮಾಮು ಹೋಟೆಲ್ ಅಂದರೆ ಫೇಮಸ್ ಅಲ್ಲ?
ಇದು ಇಡ್ಲಿ ಮಾಮು ಅಂದರೆ ಇದು ಫೇಮಸ್ಸು, ಬೇರೆ ಕಡೆ ಗೊತ್ತಿಲ್ಲ ನನಗೆ, ಇದು ಅಂದ್ರೆ ಫೇಮಸ್ ನನಗೆ ಗೊತ್ತಿರೋಂಗೆ ಸರ್.
ಯಾರು ಬೇಕಾದರೂ ಕರ್ಕೊಬಂದು ಬಿಡ್ತಾರೆ, ಯಾರು ಕರ್ಕೊಬಂದು ಕೇಳಿದ್ರು ಬಿಡ್ತಾರೆ ಇಡ್ಲಿ ಮಾಮು ಹೋಟ್ಲ್ ಅಂತ.
ಹಾಂ, ಕರ್ಕೊಂಡ್ಬಿಟ್ಟು ಹೋಗ್ತಾರೆ. ಇಡ್ಲಿ ಮಾಮು ಮಾರ್ಕೆಟ್ ರೋಡ್ ಅಂತ ಹೇಳಿ ಸಾಕು, ಚೆನ್ನಾಗಿರುತ್ತೆ.
ಓಕೆ,
ಎಲ್ಲರೂ ಬರ್ರಿ, ಟೇಸ್ಟ್ ಮಾಡಿ, ಎಂಜಾಯ್ ಮಾಡಿ.
ಸುಮಾರು ಒಂದು ಹತ್ತು ನಿಮಿಷ ಅಂತೂ ಆಗುತ್ತೆ ಬಂದರೆ, ವೆಯ್ಟ್ ಮಾಡಬೇಕು, ಟಿಫನ್ ಸಿಗಲ್ಲ.
ಎತ್ಕೊಳ.
ಎತ್ಕೊಳ್ಳೋ ಎತ್ಕೊಳ್ಳೋಕ್ಕಾಗುತ್ತಾ? ಈಗ ಅದಕ್ಕೆ ಕರ್ಕೊಂಬಂದಿರೋದು.
ಸಾಕು.
ಹೆಂಗಿದೆ? ಹೆಂಗೆ ಸರಿಯಾಗಿ ಹೇಳ್ಬೇಕು.
ಇದೆ.
ಎಮ್ಮಿನಾ ಸ್ಪೈಸಿನಾ?
ಹಾಂ,
ಖಾರ ಇದೆಯಾ ಹೇಗೆ?
ಖಾರ ಐತೆ.
ಖಾರ ಆಯ್ತಾ? ಇಡ್ಲಿ ಮುಟ್ಟಕ್ಕೆ ಒಂಥರ ಖುಷಿ ಆಗುತ್ತೆ. ನಿಜವಾಗ್ಲೂ ನಾನು ಈ ಥರ ಇಡ್ಲಿ ತಿಂದೇ ಇಲ್ಲ. ನಾನು ಎಷ್ಟೋ ಇಡ್ಲಿ ಹೋಟೆಲ್ಗೆ ಹೋಗಿದ್ದೀನಿ. ಚಟ್ನಿ ಮಾತ್ರ ಸ್ವಲ್ಪ ಖಾರ ಏನ್ ಸರ್ ಅಲ್ವಾ?
ನನಗೆ ಸುಟ್ಟಿರೋದು ಬೇಡ, ಉಪ್ಮಾ ಕೊಡು ನಂಗೆ ಕೊಡೋದ.
ಇಡ್ಲಿ ಮಾಮ ಇಡ್ಲಿ ಅಂದ್ರೆ ಫೇಮಸ್.
ಹೌದು, ನಿಜವಾಗ್ಲೂ ಈ ಥರ ಇಡ್ಲಿ ಮುಟ್ಟಕ್ಕೆ ಒಂಥರ ಖುಷಿ ಆಗುತ್ತಪ್ಪ.
ಉಪ್ಮಾ ಕೊಡು.
ಹಾ, ಅದಕ್ಕೆ ಈ ಕ್ರೇಜ್.
ಚೆನ್ನಾಗಿದೆ. ಯೂಶುವಲಿ ಬರ್ತಾ ಇರ್ತೀವಿ ನಾವಿಲ್ಲಿ.
ಅದೇ ಸ್ವಲ್ಪ ದೊಡ್ಡದ್ ಮಾಡಿ ಹೋಟ್ಲ್ನ ಹೋಟ್ಲ್ನ ಸ್ವಲ್ಪ ದೊಡ್ಡದ್ ಮಾಡಿ. ಹೌದಾ, ಸರಿ. ತುಂಬಾ ಸೂಪರ್ ಆಗಿದೆ. ಖಾರ ಸ್ವಲ್ಪ ಜಾಸ್ತಿ, ಅದಕ್ಕೋಸ್ಕರನೇ ಬಂದು ಲೈಕ್ ಮಾಡ್ತೀವಿ. ಹಾ, ತಿನ್ನಲ್ಲ, ಬಟ್ ಅದು ಇಲ್ಲಿ ಟೇಸ್ಟ್ ಇದು ಚಟ್ನಿ, ಅದಕ್ಕೋಸ್ಕರನೇ.
ಜಾಗನೇ ಇಲ್ಲ. ನಾನು ಆ್ಯಕ್ಚುಲಿ ಫಸ್ಟ್ ನನಗೆ ತುಪ್ಪ ಅಂದ್ರೆ ಭಾಳ ಇಷ್ಟ. ಸುಸ್ತಾಗೋಯ್ತಾ?
ಏನು
ಇದೇ ತಿನ್ನೋದು?
ನೀನು ತಿನ್ನು.
ದೋಸೆ ದೋಸೆ ತಗೋ ಇಡ್ಲಿ ತಗೊಂಡಿದ್ದೆ ಫಸ್ಟು. ಇಡ್ಲಿ ಮಾತ್ರ ಸಖತ್ತಾಗಿತ್ತು. ದೋಸೆ ದೋಸೆ ತಗೊಂಡಿದ್ದೀನಿ. ಇವಾಗ ಒಂದು ಹಾಫ್ ರೈಸ್ ತೊಗೊಂಡಿದ್ದೀನಿ. ಅಣ್ಣ, ಒಂದು ಹಾಫ್ ಲೀಟರ್ ನೀರು ಕೊಡಿ. ಇಡ್ಲಿನ ರೆಫರ್ ಮಾಡ್ತೀನಿ. ಫಸ್ಟ್ ಶೂಟ್ ಇಡ್ಲಿ ತಗೊಳ್ಳಿ ಅಂತ ಹೇಳ್ತೀನಿ, because idli super ಆಗಿದೆ. ಮತ್ತೆ ಹೈದರಾಬಾದಿ ಬಿರಿಯಾನಿ ಅಂತ ಸಿಗುತ್ತೆ.
ಒಂದು ನಾಲ್ಕೈದು ಬ್ರ್ಯಾಂಚ್ ಇದೆ ಇವ್ರದ್ದು ಹಾಸನಲ್ಲಿ. ಮೇಯ್ನ್ ಬ್ರ್ಯಾಂಚ್ ಬಂದು ಇದು. ಇಲ್ಲಿ ಮಸ್ಟ್ ಆ್ಯಂಡ್ should ನೀವು, ನಾನು ಇಡ್ಲಿನೇ ರೆಫರ್ ಮಾಡ್ತೀನಿ. ಇಡ್ಲಿ ಅದ್ಭುತವಾಗಿರುತ್ತೆ. ಇಡ್ಲಿ ದೋಸೆ, ಒಂದು ಹೈದರಾಬಾದಿ ದೋಸೆ ಅಂತ ಮಾಡ್ತಾರೆ, ಅದು ಸಖತ್ತಾಗಿರುತ್ತೆ. ದೋಸೆ ಲವರ್ಸ್ಗೆ ಹೈದರಾಬಾದ್ ದೋಸೆ ಇಷ್ಟ ಆಗ್ಬೋದು. ನನಗೆ ಇಡ್ಲಿ ಸಖತ್ ಇಷ್ಟ, ಸಖತ್ತಾಗಿರುತ್ತೆ. ಖಂಡಿತವಾಗಿ ಒಂದ್ಸರಿ ಬಂದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲ್ನ kannadafoodFactory YouTube ಚಾನಲ್ನ ಭವಿಷ್ ಏನು ಮಾಡಬೇಕು?
ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗಲೇ ಕಮೆಂಟ್ ಮಾಡಿ.
ಈಗಲೇ ಕಮೆಂಟ್ ಮಾಡಬೇಕಾ?
ಹ್ಞೂ
ಸರಿ, ಹೋಗಿ. ಹಾಗೆ ನೀವು ಯಾರಾದರೂ ಬಂದರೆ ಇಲ್ಲಿ ಹೋಟೆಲ್ಗೆ ಟಿಫನ್ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಆ್ಯಕ್ಚುಲಿ ಇಲ್ಲಿ ಜಾಸ್ತಿ ಜಾಸ್ತಿ ಶೂಟಿಂಗೇ ಮಾಡ್ತಾರೆ.
ಎಲ್ಲಿ?
ಅಲ್ಲ, ಅಲ್ಲೊಂದು ಬೈಕ್ ನಿಂತು.
ಮುಂದಿನ ನನ್ನ ಜನ್ಮ ಬರೆದಿಟ್ಟನಂತೆ ಬ್ರಹ್ಮ ಇಲ್ಲಿಯೇ ಇಲ್ಲಿಯೇ.